ಎಸ್, ಇನ್ನು ಜಾತಿ ಗಣತಿಯ ವೇಳೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಯದೆ ಲಿಂಗಾಯತ ಧರ್ಮ ಎಂದು ಮಾತ್ರ ಬರೆಯಿರಿ ಅಂತ ಚನ್ನಬಸವ ಜ್ಞಾನಪೀಠದ ಜಗದ್ಗುರು ಡಾಕ್ಟರ್ ಚನ್ನಬಸವನಂದ ಸ್ವಾಮೀಜಿಯವರು ಮನವಿಯನ್ನು ಮಾಡಿದ್ದಾರೆ. ಬೀದರ್ನ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಸಮೀಕ್ಷೆ ವೇಳೆ ಲಿಂಗಾಯತರು ಹಿಂದೂ ಧರ್ಮ ಅಂತ ಬರೆಸಬೇಡಿ, ಲಿಂಗಾಯತ ಧರ್ಮ ಅಂತ ಬರಿಬೇಕು ಅಂತ ಕರೆ ನೀಡಿದ್ದಾರೆ. ಬ್ರಿಟಿಷರೇ ಅಂದು ಲಿಂಗಾಯತ ಧರ್ಮ ಎಂದೇ ಕಾಲಮನ್ನು ಕೊಟ್ಟಿದ್ರು. ಭಾರತ ಸ್ವತಂತ್ರವಾದ ಬಳಿಕ ಹಿಂದೂ ಕಾಲಂನಲ್ಲಿ ಹಾಕಲಾಗಿದೆ. ಈಗಲಾದರೂ ಲಿಂಗಾಯತ ಧರ್ಮಕ್ಕೆ ಸ್ವಾತಂತ್ರ್ಯ ಸಿಗಬೇಕು. ಹೀಗಾಗಿ ಹಿಂದೂ ಲಿಂಗಾಯತ ಧರ್ಮ ಎಂದು ಬರೆಯಬೇಡಿ, ಲಿಂಗಾಯತ ಧರ್ಮ ಎಂದೇ ನೀವು ಜಾತಿ ಗಣತಿಯ ವೇಳೆ ಬರೀಬೇಕು. ಲಿಂಗಾಯತ ಧರ್ಮ ಎಂದು ಬರೆದರೆ ಅಖಂಡತೆ ಬರುತ್ತದೆ. 100 ಪಂಗಡಗಳು ಲಿಂಗಾಯತ ಧರ್ಮದಲ್ಲಿ ಬರೆದರೆ ಕೇಂದ್ರದಿಂದ ಸ್ವಾತಂತ್ರ್ಯ ಸಿಗಲು ಇದು ಬಹಳ ಅನುಕೂಲವಾಗುತ್ತದೆ. ಮುಂದೆ ಲಿಂಗಾಯತ ಸ್ವಾತಂತ್ರ್ಯ ಧರ್ಮಕ್ಕಾಗಿ ನಾವು ದೆಹಲಿ ಚಲೋವನ್ನು ಮಾಡ್ತೇವೆ ಅಂತ ಬೀದರ್ನಲ್ಲಿ ಪೂಜ್ಯ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರು ಲಿಂಗಾಯತರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಲಿಂಗಾಯತರನ್ನು ಹಿಂದೂ ಕಾಲಂದೊಳಗೆ ಹಾಕಲ್ಪಡ್ತು. ನಾವು ಹೊಸದಾಗಿ ಕೇಳ್ತಾ ಇಲ್ಲ, ಬ್ರಿಟಿಷರಿದ್ದಾಗೆ ಈ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿತ್ತು. ಧರ್ಮ ಅಂದ್ರೆ ಕೇವಲ ಲಿಂಗಾಯತ ಅಂದ್ರೆ ಬರೀ ಬಣಜಿಗರು ಪಂಚಮಸಾಲಿಯರು ಅಂತ ತಿಳ್ಕೊಬಾರ್ದು. ಜಂಗಮರು ಇದ್ದಾರೆ, ಪಂಚಮಸಾಲಿಯರು ಇದ್ದಾರೆ, ಕುಂಬಾರ ಇದ್ದಾರೆ, ಹಡಪದಿದ್ದಾರೆ. ನಾವು ಕೇಳ್ತಾ ಇರೋದು ಎಲ್ಲ 100 ಒಳಪಂಗಡದವ್ರಿಗೆ ಕೇಳ್ತಾ ಇರೋದು. ಲಿಂಗಾಯತ ಅಂದ್ರೆ ಒಂದು ಅಂತಲ್ಲ. ಅದಕ್ಕಾಗಿ ನಮಗೆ ಮೊದಲು ಹೆಂಗೆ ಸ್ವತಂತ್ರ ಧರ್ಮದ ಒಂದು ಮಾನ್ಯತೆ ಇತ್ತೋ ಬ್ರಿಟಿಷರಿದ್ದಾಗ, ಆ ರೀತಿಯಲ್ಲಿ ಈಗ ಭಾರತ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದನ್ನು ತೆಗೆದುಹಾಕಿದ್ದಾರೆ. ಹಿಂದೂ ಇಲ್ಲ. ಯಾಕಿಲ್ಲ ಅಂದರೆ ಹಿಂದೂ ಬಗ್ಗೆ ನಮ್ಮದೇ ಆದಂಥ ಒಂದು ವ್ಯಾಖ್ಯೆ ನಿಮಗೆಲ್ಲ ಗೊತ್ತಿದೆ. ಅಂದರೆ ಆ ವಿಷಯ ಗೊತ್ತಿಲ್ಲ. ಆದರೆ ಲಿಂಗಾಯತ ಅಂತ ಬರೆಯೋದ್ರಿಂದ ನಮ್ಮಲ್ಲಿ ಅಖಂಡತೆ ಬರ್ತದೆ. ಎಲ್ಲ 100 ಒಳಪಂಗಡಗಳು ಕೂಡ ಸೇರಿ ನಾವು ಬಸವಣ್ಣರ ಅನುಯಾಯಿಗಳು ಲಿಂಗಾಯತ ಧರ್ಮ ಅಂತಲೇ ಬರ್ಸ್ಬೇಕನ್ನೋದು ನಮ್ಮ ಇದು ಅಭಿಪ್ರಾಯ.
ಸರ್ಕಾರ ಏನಾರ ಜಾತಿ ಗಣತಿ ಮೂಲಕ ಏನೋ ಒಡೆಯುವ ಪ್ರಯತ್ನ ಮಾಡ್ತಾ ಇದೆ ಏನಾರು?
ಈಗ ನಮಗದು ನಮಗೆ ಅನ್ಸೋದಲ್ಲ ಹೊಡಿತಾರೆ ಅಂತ ತಿಳ್ಕೊಂಡು, ಆದರೆ ನಮ್ಮ ಸಮಾಜಕ್ಕೆ ನಾವು ಜಾಗೃತಿ ಮಾಡೋದು ಇಷ್ಟೇ. ನಾವು ಇಷ್ಟು ದಿವಸ ಮರ್ತಿದ್ದೀವಿ, ಹಿಂದೂ ಅಂತ ಬರಿತಾ ಹೋಗಿದ್ದೀವಿ, ಮತ್ತೇನೇನೋ ವೀರಶೈವ ಲಿಂಗಾಯತ ಅಂತ ಬರೆದಿದ್ದೀವಿ. ಎಲ್ಲ ಅಂಥೇಳಿ ಒಂದೇ ಕೋಡ್ ವರ್ಡ್ ಸಿಗಬೇಕು. ಮುಸ್ಲಿಮ್ರಿಗೆ ಎಮ್ ಇದೆ, ಜೈನರಿಗೆ ಜೆ ಇದೆ, ಬೌದ್ಧರಿಗೆ ಬಿ ಇದೆ, ಸಿಖ್ರಿಗೆ ಎಸ್ ಅಂತಿದೆ, ಪಾರ್ಸಿ ಪಿ ಅಂತಿದೆ. ಲಿಂಗಾಯತ್ ಎಲ್ಲ ಅಂದರೆ ಒಂದೇ, ಎಲ್ಲ 100 ಒಳಪಂಗಡಗಳು ಅದರಲ್ಲಿ ಬರ್ತಾರೆ. ವೀರಶೈವರು ಕೂಡ ಲಿಂಗಾಯತರೇ, ಲಿಂಗಾಯತರು ಒಂದು ಭಾಗನೇ. ಅದಕ್ಕಾಗಿ ನಾವು ಅಖಂಡ ಲಿಂಗಾಯತ ಧರ್ಮದ ಅನುಯಾಯಿಗಳು, ಬಸವಣ್ಣವರ ಅನುಯಾಯಿಗಳು ಲಿಂಗಾಯತ ಅಂತ ಬರ್ಸೋದ್ರಿಂದ ನಮ್ಮ ಸಂಖ್ಯೆನೂ ಹೆಚ್ಚಾಗ್ತದೆ ಮತ್ತು ನಮಗೆ ಧಾರ್ಮಿಕ ಅಲ್ಪಸಂಖ್ಯಾತರು ಅಂತ ಸೌಲಭ್ಯಗಳು ಸಿಗಬೇಕು, ಕೇಂದ್ರ ಸರ್ಕಾರದಿಂದ ಮಾನ್ಯತೆ ಪಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಅಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ ಶಿಫಾರಸ್ ಮಾಡಿದೆ ಸ್ವತಂತ್ರ ಧರ್ಮ ಅಂತೇಳಿ, ಆಯಿತಾ, ಕೇಂದ್ರ ಸರ್ಕಾರದಿಂದ ಸಿಗಬೇಕು. ಈಗ ನಮ್ಮ ಹೋರಾಟ ನಿರಂತರ ಇದೆ, ಜಾರಿ ಇದೆ.
ಅಡ್ಜಸ್ಟ್ ಮಾಡಿ
ಏನು ಮಾಡ್ತೀರಿ ಏನಾರು ಇದೆ ಮುಂದೆ?
ಅಲ್ಲ, ಹೋರಾಟ ಮಾಡ್ತೇವೆ, ಮಾನ್ಯತೆ ಸಿಗೋವರೆಗೂ ನಮ್ಮ ಹೋರಾಟ.
ಏನು ಯಾವ ರೀತಿ ಹೋರಾಟ ಮಾಡ್ತೀರಿ, ಯಾವಾಗ ಹೋರಾಟ
ನಾವು
ಈಗ ಜಾಗೃತಿ ಮಾಡ್ತೀವಿ.
ಮಾಡ್ತೀರಿ?
ಈಗ ಸದ್ಯ ಜನಗಣತಿಯೊಳಗೆ ಲಿಂಗಾಯತ ಅಂತ ಬರ್ಸ್ಬೇಕು ಎಲ್ಲರೂ. ನಾವು ನಂತರದಲ್ಲಿ ಡೆಲ್ಲಿ ಚಲೋ ಹೋರಾಟ ಮಾಡೋರಿದ್ದೀವಿ.